ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನಿನ್ನೆಯಿಂದ ವೀಡಿಯೋ ಹಾಕ್ತಿದ್ದೀನಿ, ಎಲ್ಲ ಸರಿ ಆಯ್ತಾ ಅಂತ ಕೇಳ್ಬೋದು. ಹ್ಞೂ, ಆಗ್ತಿದೆ, ಆದರೆ ಒಂದೊಂದು ಸಲ ಹಂಗೆ ಆಗ್ತಿದೆ. ಅದಕ್ಕೆ ನಾನು ನಿಮ್ಗೆ ಇನ್ನೂ ಟೈಮಿಂಗ್ಸ್ ಹೇಳಿಲ್ಲ ಯಾವಾಗ ಯಾವಾಗ ವೀಡಿಯೋ ಬರುತ್ತೆ ಅಂತ. ಆದರೆ ಆದಷ್ಟು ಮೂರು ಮೂರು ವೀಡಿಯೋ ಹಾಕ್ತಿದ್ದೀನಿ. ನಿನ್ನೆ ಮೂರು ವೀಡಿಯೋ ಹಾಕಿದ್ದೀನಿ, ಇವತ್ತು ಹಾಕ್ತೀನಿ. ಇನ್ನೊಂದು 2 ದಿನ ನೋಡೋಣ, ಏನೂ ಪ್ರಾಬ್ಲಮ್ ಆಗಿಲ್ಲ ಅಂದರೆ ಆಮೇಲೆ ನಿಮಗೆ ಬೇಕಾದರೆ ಟೈಮಿಂಗ್ಸ್ ಹೇಳ್ತೀನಿ, ಎಷ್ಟೆಷ್ಟು ಗಂಟೆಗೆ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ. ಅದಕ್ಕೆ ಇನ್ನೊಂದು 2 ದಿನ ಟೈಮಿಂಗ್ಸ್ ಪ್ರಕಾರ ಆಗ್ತಿಲ್ಲ ವೀಡಿಯೋ. ಒಟ್ನಲ್ಲಿ ಮೂರು ವೀಡಿಯೋ ಹಾಕ್ತೀನಿ, ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. ಮತ್ತು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಸೆಲೆಕ್ಟ್ ಮಾಡಿ. ಅವಾಗ ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ, ಅವಾಗ ಓಪನ್ ಮಾಡಿ ನೋಡ್ಬೋದು. ಓಕೆನಾ? ಒಂದು 2-3 ದಿನ ಆಮೇಲೆ ಟೈಮಿಂಗ್ಸ್ ಹೇಳ್ತೀನಿ. ಒಂದು 2-3 ದಿನ ಟೈಮಿಂಗ್ಸ್ ಇರಲ್ಲ, ವೀಡಿಯೋ ಮಾಡಿದ ತಕ್ಷಣ ಅಪ್ಲೋಡ್ ಮಾಡ್ತೀನಿ. ಒಟ್ನಲ್ಲಿ ಮೂರು ವೀಡಿಯೋ ಹಾಕಬೇಕು ಅಂದ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ವೀಡಿಯೋ ಕಂಟಿನ್ಯೂ ಮಾಡೋಣ ಬನ್ನಿ. ನಿಮಗೆ ಗೊತ್ತು, ಚೀಟಿ ಕಟ್ಟಕ್ಕೆ ದುಡ್ಡಿಲ್ಲದೆ ನಾನು ತಾಳಿ ಅಡ ಇಡೋಕ್ಕೆ ಬಂದಿದ್ದೀನಿ. ಏನು ಮಾಡೋದು, ಏನೂ ಮಾಡೋಕ್ಕಾಗಲ್ಲ. ಸರ್ ನೋಡಿ ಎಷ್ಟು ಕೊಡ್ಬೋದು? ಹೇಳಿದ್ನಲ್ಲಮ್ಮ, 3000 ಕೊಡ್ತೀನಿ. ಅದು ಇದು 2 ಗ್ರಾಮ್ ಅಷ್ಟೇ ಇದೆ, ಅಷ್ಟು ಪ್ಯೂರ್ ಚಿನ್ನನೂ ಅಲ್ಲ, ಅದ್ರ ಮೇಲೆ ಕೊಡೋಕ್ಕಾಗಲ್ಲಮ್ಮ. ಏನೋ ಪಾಪ ಕಷ್ಟದಲ್ಲಿದೆಯಾ, ತಾಳಿ ಅಡ ಇಡ್ತಿದ್ಯಾ ಅಂತ 3500 ಕೊಡ್ತೀನಿ ನೋಡು. ಆದಷ್ಟು ಬೇಗ ಬಿಡಿಸ್ಕೊಮ್ಮ. ಹ್ಞೂ ಸರಿ ಬಿಡಿ, ಆಯ್ತು. ಇನ್ನೇನು ಮಾಡಿರಿ, ಅಷ್ಟೇ ಕೊಡಿ. ಇನ್ನೇನು ಮಾಡೋದು, ನಮಗೂ ಪ್ರಾಬ್ಲಮ್ ಅದೇ. ತಾಳಿ ಇಡೋ ಅಂಥದ್ದು ಏನಾಯ್ತಮ್ಮ, ಏನು ಕಷ್ಟ? ಯಾರಿಗಾದ್ರೂ ಹುಷಾರಿಲ್ವಾ? ಹೊಸ ಹಂಗೇನೂ ಇಲ್ಲ. ಯಾಳಕ್ಕೆ ಚೀಟಿ ಮಾಡ್ಕೊಬಿಟ್ಟು ಚೀಟಿಗೆ ದುಡ್ಡಿಗೆ ಪರದಾಡಿ ಪರದಾಡಿ ಸಾಕಾಯ್ತು. ಅದಕ್ಕೆ ತಾಳಿ ತಂದೀನಿ, ಮಡಗ್ಬಿಟ್ಟು ಚೀಟಿ ಕಟ್ಟದ ಅಂತ. ಛೇ ಪಾಪ, ಚೀಟಿ ಕಟ್ಟಕ್ಕೋಸ್ಕರ ತಾಳಿ ಅಡ ಮಡಗ್ತಾ ಇದ್ದೀರಾ? ಏನು ಮಾಡೋದು ಸರ್, ಎಲ್ಲ ದುಡ್ಡು ಊಟಕ್ಕಿಲ್ಲ, ಚೀಟಿ ಕಟ್ಟಿಲ್ಲ ಅಂದರೆ ಸುಮ್ಮನಾದರ? 9 ಗಂಟೆ 10 ಗಂಟೆ ರಾತ್ರಿ ಆದರೂ ಸಿಕ್ಕಿಲ್ಲ. ಮ್ಯಾನೇಜರ್ ಬಂದು ಮನೇಲೆ ಕೂತ್ಕೋತಾರೆ. ಹಂಗೂ 3 ಗಂಟೆಗೆ ಬರ್ತೀನಿ, ದುಡ್ಡು ಅಡ್ಜಸ್ಟ್ ಮಾಡಿ ಅಂದರು. ನನಗೂ ಎಲ್ಲ ಸಿಗಲಿಲ್ಲ, ಅದಕ್ಕೆ ಬಂದೆ. ಓ, ಇಷ್ಟೊಂದು ಕಷ್ಟಪಡ್ತಿದ್ದಿ, ಯಾಕೆ ನಿನ್ನ ಗಂಡ ಇಲ್ವಮ್ಮ? ಅಯ್ಯೋ, ಯಾಕೆ ಹೇಳಿರಿ, ಅವನೇ ಕೆಲ್ಸಕ್ಕೆ ಬರ್ದನು. ಹ್ಞೂ ಕೊಡಿ, ಬೇಗ ಟೈಮ್ ಆಯ್ತದ, ಹೋಯ್ತೀನಿ. ಮನೆ ಬರ ನಮಗೆ. ಸರಿ ಸರಿ, ಬೇಗ ಬಿಡಿಸ್ಕೊಂಬಿಡಿ. ಹ್ಞೂ ಆಯಿತು, ಇನ್ನೊಂದು ವಾರ. ಒಂದು ನಿಮಿಷ ಇರಮ್ಮ. ಏನು ಮಾಡೋದು, ಏನಿದೆ ಮೊದಲ ಅಲೆ 2-3 ಸಲ ಮಡ್ಗೀನಿ. ಅಷ್ಟು ಕಾಲದಲ್ಲಿ ಏನು ಮಾಡೋಕ್ಕಾಯ್ಕಿಲ್ಲ. ಹ್ಞೂ, ನನ್ನ ಮಗ ಎಲ್ಲೋಗಿದ್ದಾನೋ, ದುಡ್ಡು ಇಸ್ಕೊ ಬಂದಾನೋ ಇಲ್ವೋ? ಇಸ್ಕೊ ಬಂದ್ರೆ ತಗ ಬಿಡಿಸ್ಕೋಬೋದು. ಹ್ಞೂ ತಗಮ್ಮ, ಏನೋ ಪಾಪ ಕಷ್ಟ ಅಂತ ತಾಳಿ ಮಡಗಿದ್ಯಾ ಅಂತ ಬಡ್ಡಿನೂ ಹಿಡ್ಕೊಂಡಿಲ್ಲ, ಕೊಡ್ತಾನೆ. ಬಿಡಿಸ್ಕೊಳ್ಳುವಾಗ ಬಡ್ಡಿ ಕೊಟ್ಬಿಡ್ಬೇಕು, ಆಯ್ತಾ? ಹ್ಞೂ ಸರಿ ಆಯಿತು, ಹೆಂಗೋ ಒಳ್ಳೇದಾಗ್ಲಿ ಕೊಡಿ. ಹಾಸ್ಟೆಲಲ್ಲಿ ಊಟನೇ ತಿನ್ನೋಕ್ಕಾಗಲ್ಲ ಬಂಗಾರಿ. ಹ್ಞೂ ಭವ್ಯ, ನಂಗೂ ಇಡಿಸ್ತಾನೆ ಇಲ್ಲ. ಇವತ್ತು ಉಪ್ಪಿಟ್ಟು ಮಾಡಿದ್ರು ಬೆಳಿಗ್ಗೆ, ಅಡುಗೆ ಇಡೋಕ್ಕಾಗ್ತಿಲ್ಲ. ಹ್ಞೂ ಥೂ, ಏನೋ ಅಂತ ಅಡುಗೆ ಮಾಡ್ತಾರೋ. ಕ್ಯಾಂಟೀನಲ್ಲಿ ತಿನ್ನೋಣ ಅಂದರೆ ದುಡ್ಡು ಇಲ್ಲ. ನಿನ್ನ ಹತ್ರ ಇದೆಯಾ? ಇಲ್ಲ ಕಣೆ, ನನ್ನ ಹತ್ರನೂ ಇಲ್ಲ. ನಮ್ಮ ಅಪ್ಪ ಅಮ್ಮಂಗೆ ಕೇಳೋದ ಅಂದರೆ ನಮ್ಮಪ್ಪ ಯಾಕೆ ನಿಂಗೆ ದುಡ್ಡು, ಹೋಟೆಲೆಲ್ಲ ತಿನ್ನಬೇಡ, ಅವ್ರು ಮಾಡಿದ್ದೆ ತಿನ್ನು ಅಂತಾರೆ. ನಮ್ಮ ಅಮ್ಮನ ಕೇಳೋದ ಅಂದರೆ ಕೊಟ್ಟೋದೋ ಇಲ್ವೋ, ನಮ್ಮ ಅಮ್ಮನ ತಗೋ ದುಡ್ಡೇ ಇರೋಕ್ಕಿಲ್ಲ. ಇರು, ಫೋನ್ ಮಾಡಿ ಕೇಳ್ತೀನಿ. 500 ರೂಪಾಯಿ ಫೋನ್ಪೇ ಮಾಡ್ಸಮ್ಮ, ಇಲ್ಲಿ ಯಾರ್ದಾದ್ರು ನಂಬರ್ ಹೇಳ್ತೀನಿ ಅಂತೀನಿ. ಏ ಬೇಡ ಬಿಡು ಪಾಪ, ಹಾಂ ಇರ್ತದೋ ಇರಲ್ವೋ, ಸುಮ್ಮನೆ ಯಾಕೆ ಕೇಳ್ತೀಯಾ ಊಟಕ್ಕೆ ಅಂತ. ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಅದನ್ನೇ ತಿಂದ್ರಾಯ್ತು. ಇರು, ಏನಾಗಲ್ಲ, ಕೇಳಿ ನೋಡ್ತೀನಿ. 1 ರೂಪಾಯಿನೂ ಇಲ್ಲ ಖರ್ಚಿಗೆ. ಯಾವ ಫೋನಲ್ಲಿ ಮಾಡ್ತೀಯಾ? ಅಕ್ಕನ ಹತ್ರ ಇಸ್ಕೊಬತ್ತೀನಿ ತಡಿ ಫೋನ್.
ರಿಂಗ್ ಐತೆ, ಎತ್ತುತ್ತಾನೆ ಇಲ್ಲ. ಬುಡು ಬಂಗಾರಿ, ಬೇಡ ತಗೆ, ತಡಿ ಕೇಳ್ತೀನಿ. ಹಲೋ ಅಮ್ಮ, ನಾನು ಕಣಮ್ಮ ಬಂಗಾರಿ. ಹ್ಞೂ ಹೇಳವ, ಚೆನ್ನಾಗಿದ್ಯಾ? ಹ್ಞೂ ಚೆನ್ನಾಗೀನಿ. ನೀನು ಅಪ್ಪ? ನಮ್ದು ಏನು ಚಂದವೋ ಏನೋ, ನೀನು ಚೆನ್ನಾಗಿರು. ಏನು ಮಾಡ್ತಾಯಿದ್ದಿ? ಏನಿಲ್ಲ, ಲಂಚ್ ಟೈಮ್ ಇತ್ತು, ಸುಮ್ಮನೆ ಕೂತೀವಿ ಆಚೆಲಿ. ಯಾಕೆ ಕೂತಿದ್ದೀರಿ, ಕಾಲೇಜಿಲ್ವಾ? ಅದೇ ಹೊಸಿ ಬ್ರೇಕ್ ಇತ್ತು, ಈಗ ಹೋಗ್ಬೇಕು. ಹ್ಞೂ ಸರಿ ಸರಿ, ಇನ್ನೇನು ಚೆನ್ನಾಗಿದ್ದಿ ತಾನೇ? ಚೆನ್ನಾಗಿ ಓದ್ಕೋತಿದ್ಯಾ? ಹ್ಞೂ ಓದ್ಕೋತಾನೆ. ಆಯ್ತಾ ಊಟ? ಮಾಡಬೇಕು ಕಣೆ, ನಿಂದು? ಅಯ್ಯೋ ಅಮ್ಮ, ಹಾಸ್ಟೆಲಲ್ಲಿ ಚೆನ್ನಾಗಿ ಅಡುಗೆನೇ ಮಾಡಿಕ್ಕಿಲ್ಲ ಕಣಮ್ಮ, ಉಣ್ಣಕ್ಕೆ ಆಯ್ಕಿಲ್ಲ. ಹ್ಞೂ ಹೆಂಗೋ ಇನ್ನೇನು ಮಾಡಿ ಹೊಟ್ಟೆ ತುಂಬಿದ್ರೆ ಸಾಕು, ಉಣ್ಕೊ ಬಂಗಾರಿ. ಹ್ಞೂ ಸರಿ ಸರಿ ಬಿಡು ಆಯಿತು. ಅಮ್ಮ, ಒಂದು 500 ರೂಪಾಯಿ ಇದ್ದದಾ? ಇದ್ರೆ ಅವಣ್ಣ ಸಿರೋಜಣ್ಣ ತಕ ಹೋಗ್ಬಿಟ್ಟು ಕೊಟ್ಬಿಟ್ಟು ಫೋನ್ಪೇ ಮಾಡಿಸು, ನಾನು ನಂಬರ್ ಹೇಳ್ತೀನಿ ಅದಕ್ಕೆ. ಅಯ್ಯೋ ಇಲ್ಲ ಕಣೆ ನಂತವು. ಏ ಕಳ್ಸಮ್ಮ, ಯಾಕೂ ಖರ್ಚಿಗಿಲ್ಲ, ಬುಕ್ಕು ಬೈಂಡು ಪೆನ್ನೆಲ್ಲ ತಗೋಬೇಕು. ಏ ಇಲ್ಲ ಅಂದ್ರೆ ನಾನೇ ಚೀಟಿಗೆ ಪರ್ದಾಡ್ಕೊಂಡು, ನಿಂಗೇನು ಗೊತ್ತು, ತಾಳಿ ಆಡ ಮಾಡೋಗ್ಬಿಟ್ಟು ಚೀಟಿ ಕಟ್ಟಿನಿ. ನಿಮ್ಮಪ್ಪ ಅನ್ಸ್ಕೊಳ್ಳೋನು ಚೀಟಿಗೆಲ್ಲ ಕಾಸು ಹೊಂದಿಸ್ಕೊಬಾ ಅಂತ ಕಳ್ಸಿದ್ರೆ ಇನ್ನೂ ಬಂದಿಲ್ಲ. ಏನು ಮಾಡಕ್ ನಿಂಗೆ 500 ರೂಪಾಯಿ ಬೇಕು ಕಣಮ್ಮ, 1 ರೂಪಾಯಿನೂ ಇಲ್ಲ. ಆವತ್ತು 200 ರೂಪಾಯಿ ಕೊಟ್ಟಿದ್ನಲ್ಲ, ಏನು ಮಾಡಿದೆ? ಏ 200 ರೂಪಾಯಿ ಇನ್ನೂ ಹಂಗೆ ಐತದ, ಖಾಲಿ ಆಯ್ತು ಅದು ಇದು ಅಂತ ಖರ್ಚಿರಕಿವಾ. ಅಯ್ಯೋ ಈಗಿಲ್ಲ, ಸುಮ್ಮನಿರು, ಇನ್ನೊಂದು 2 ದಿನ ಬೇಕಾದ್ರೆ ಒಂದು 200 ರೂಪಾಯಿ ಹಾಕ್ಸ್ಕೊಟ್ಟನು. ಏ ಈಗ 500 ರೂಪಾಯಿ ಇದ್ರೆ ಹಾಕೊಂಡು ಇನ್ನೊಂದು 2 ದಿನ ಬಿಟ್ಟು 200 ರೂಪಾಯಿ ಅಂತೀಯಲ್ಲ. ಏ ನಿಮ್ಗೆ ಏನು ಗೊತ್ತು ನಮ್ಮ ಕಷ್ಟ, ಸುಮ್ಮನಿರು, ಹಂಗೋ ಇರೋದ್ರಲ್ಲೇ ಓದ್ಕೊ, ಕಾಸಿಲ್ಲಕಂತೆ. ಏ ನೀನು ಬೇರೆ, ಕಷ್ಟ ನಮಗೆ ಇಲ್ಲಿ. ಏ ಅಪ್ಪ ಎಲ್ಲೋಯ್ತು ಹೇಳಿಲ್ವಾ ಎಲ್ಲ ಹೋಗವನೆ ಅಂತ? ನೋಡಮ್ಮ ಆಯ್ತು, ಇವತ್ತು 200 ರೂಪಾಯಿನಾರು ಹಾಕು. ನೇ ಬಂಗಾರಿ, ನಂಗೆ ವಾಪಸ್ಬೇಡ, ಸುಮ್ಮನೆ ಮಡಗು ಫೋನ. ನನ್ನ ಕಷ್ಟ ನನಗಾದ್ರೆ ನಿನಗೊಂಥರ. ಅಪ್ಪನ ಮಗಳು ನಂಗೆ ಹೊಟ್ಟೆ ಉರ್ಸೋದ್ರಲ್ಲೇ ಇದ್ದೀರಿ ಬರೀ. ಯಾಕೆ ಹಿಂಗೆ ತಲೆ ತಿಂದಿರಿ ನನ್ನ? ಏನು ಅಗ್ಗಾಗಿದ್ದ ನಾನು? ಏ ಇದು ಯಾಕಮ್ಮ ಮತ್ತೆ ಇನ್ನೇನು ಎಲ್ಲಿಂದ ನನ್ನ ಕಾಸ? ಹಬ್ಬಕ್ಕೆ ಬರೀಕಿವ ಊರಿಗೆ? ಹ್ಞೂ ಬರ್ತೀನಿ, ಬತ್ತಿಯಲ್ಲ ಬಾ, ಹಾಗೆ ಹಂಗಾರು ಮಾಡ್ಕೊಟ್ಟನಂತೆ. ಈಗಿಲ್ಲ ಕಣೋ ನಿಂದ ಅಮ್ಮಯ್ಯ, ಸುಮ್ಮನೆ ನನಗೆ ಭಾರಿ ಕಷ್ಟ ಆಗ್ಬಿಟ್ಟದೆ. ಏ ಇಲ್ವಾ ಹಂಗಾರೆ? ಇಲ್ಲ ಇಲ್ಲ, ಹೆಂಗೋ ಓದ್ಕೊ. ಹ್ಞೂ ಬತ್ತಿಯಲ್ಲ ಹಬ್ಬಕ್ಕೆ, ಹಾಗೆ ಹಂಗಾರು ಮಾಡ್ಕೊಟ್ಟನಂತೆ. ಹ್ಞೂ ಸರಿ ಬಿಡು ಆಯಿತು. ಹ್ಞೂ ಸರಿ, ಓದ್ಕೊ ಓದ್ಕೊ ಚೆನ್ನಾಗಿ. ಸರಿ ಕಾಸು ಕಾಸು ಅನ್ಬೇಡ ನೀನು. ಹ್ಞೂ ಸರಿ ಬಿಡು ಆಯಿತು, ಆಮೇಲೆ ಮಾಡ್ತೀನಿ, ಲೈಕ್ ಮಾಡ್ತೀನಿ ಬಿಡು. ಸರಿ ಕಣವ ಆಯಿತು. ಪಾಪನ ಯಾರ ಸಾಸಕ್ಕೂ ಹೋಗ್ಬೇಡ, ಓದ್ಕೊಂಡು ಇರು, ಹಬ್ಬಕ್ಕೆ ಬಾ. ಹ್ಞೂ ಸರಿ ಆಯಿತು, ಮಾಡ್ದನಾ? ಹ್ಞೂ ಕಟ್ ಮಾಡು. ಇಲ್ಲ ಅಂತೂ ಕಣೆ, ಪಾಪ ಬಿಡು ಹೋಗ್ಲಿ. ಎಲ್ಲಿ ಬರ್ತದೆ ಕಾಸು ಕೊಡು ಕೊಡು ಅಂದರೆ ನೋಡ್ತೀನಿ, ನಾನು ಅಪ್ಪಂಗೆ ಕೇಳ್ತೀನಿ, ಈಸ್ಕೊತೀನಿ ಬಿಡು ನಾಳೆ. ಹ್ಞೂ ಆಯಿತು ಬಿಡು, ಇನ್ನೇನು ಮಾಡೋಕ್ಕಾಯ್ತದೆ. ನೆಕ್ಸ್ಟ್ ಯಾವ ಪೀರಿಯಡು ಇಲ್ಲ ಅಲ್ವಾ? ಇಲ್ಲ, ಇನ್ನೂ 1 ಅವರ್ ಗ್ಯಾಪ್ ಐತೆ. ಬಾ ಲೈಬ್ರರಿಗೆ ಹೋಗಾರ ಕೂತ್ಕೊಳ್ಳೋದ. ಅಯ್ಯೋ ಹೋಗೆ, ಯಾರು ಬರ್ತಾರೆ? ಏ ಬಾ, ಚೆನ್ನ ಚೆನ್ನಾಗಿರೋ ಬುಕ್ಸ್ ಇರ್ತಾವೆ ಓದದ. ಅಯ್ಯೋ ಇಲ್ಲೇ ತಣ್ಣಗೆ ಗಾಳಿ ಬೀಸ್ತದ, ಕೂತ್ಕೋ. ಅಲ್ಲೇನು ಓದಿ. ಏ ಬಾ, ಅಲ್ಲಿ ಎಷ್ಟು ಚಂದ ಗೊತ್ತಾಳ, ಕೂತ್ಕೊಳ್ಳೋಕೆ ಒಂಥರ ಸಮಾಧಾನ. ಫುಲ್ ಸೈಲೆಂಟಾಗಿ AC ಎಲ್ಲ ಐತೆ, ತಣ್ಣಗಾಯ್ತದೆ, ಆರಾಮಾಗಿ ಓದ್ಬೋದು ಬಾ. ಏ ಬೇಡ, ಕೂತ್ಕೊಳ್ಳೆ ಇಲ್ಲೇ, ನಾಳೆ ಹೋದ್ರಾಯ್ತು ಲೈಬ್ರರಿಗೆ. ನೀನು ಬರೀ ಯಾವಾಗಲೂ ಹಿಂಗೆ ಅಂತೀಯ, ನಿನ್ನ ಫ್ರೆಂಡ್ಸ್ ಯಾವಾಗಲೂ ನಿನ್ನ ಜೊತೆನೇ ಇರ್ತಿದ್ರಲ್ಲ. ಅಯ್ಯೋ ಅವರು ನಾನು ಯಾವಾಗಲೂ ಕ್ಲಾಸ್ ಬಿಟ್ಟ ತಕ್ಷಣ ನಿನ್ನ ಹತ್ರ ಬರ್ತೀನಲ್ಲ, ಬರೀ ನಿನ್ನ ಫ್ರೆಂಡ್ನೇ ಹುಡಿಕೊಂಡು ಹೋಯ್ತೀಯ, ಅಲ್ಲೇ ಹೋಗು ಅಂದ್ಬಿಟ್ಟು ಹೋದ್ರು. ವಾ, ಕ್ಲಾಸಲ್ಲಿ ನಾನು ಯಾರನ್ನೂ ಅಷ್ಟು ಕ್ಲೋಸ್ ಮಾಡ್ಕೊಂಡಿಲ್ಲ. ಅಕ್ಕಪಕ್ಕದವ್ರನ್ನ ಮಾತಾಡ್ಸ್ತೀನಿ, ಕ್ಲಾಸ್ ಬಿಟ್ಟ ತಕ್ಷಣ ನಿನ್ನ ಹುಡಿಕೊ ಬರ್ತೀನಿ ನಾನು ಅಷ್ಟೇ. ನಿಂಗೆ ನೆಕ್ಸ್ಟ್ ಕ್ಲಾಸ್ ಐತೆ ಅಲ್ವಾ? ಹ್ಞೂ ಅದೇ ಹೋಗ್ಬೇಕು, ನಮಗೆ ನೆಕ್ಸ್ಟ್ ಕ್ಲಾಸು ಇಲ್ಲ. ಹಾಂ ಮತ್ತೆ ಇರು, ನೆಕ್ಸ್ಟ್ ಪೀರಿಯಡ್ಗೆ ಹೋಗ್ತೀನಿ, ಯಾವಾಗ ನೀನು ಬೇಕಾದ್ರೆ ಲೈಬ್ರರಿಗೆ ಹೋಗುವಂತೆ. ಹ್ಞೂ ಆಯಿತು ಬಿಡು, ಹಂಗೆ ಮಾಡೋದ. ಸರಿ ಬಾ, ಕ್ಯಾಂಟೀನ್ಗೆ ಹೋಗಿ 20 ರೂಪಾಯಿ ಐತೆ, ಏನಾರು ತಿನ್ಕೊಬರದ. ತಡಿ ಹೊಸಿ ಹೊತ್ತು, ಅಷ್ಟು ದೂರ ಹೋಗ್ಬೇಕು ಕ್ಯಾಂಟೀನ್ಗೆ. ಏ ಸೋಂಬೇರಿ ಕಣೆ ನೀನು, ಏನು ಹೇಳಿದ್ರು ತಡಿ ತಡಿ ಅಂತೀಯ.
ಫೋನಾರು ಇರಬೇಕಿತ್ತು ಕಣೆ ನಮ್ಮ ಹತ್ರ, ಹೆಂಗೋ ಟೈಮ್ ಪಾಸ್ ಮಾಡ್ಬೋದಿತ್ತು. ಅರುಣ ಒಳ್ಳೆ ಫೋನ್ ಕೊಡ್ಸಿದ, ನಮ್ಮಮ್ಮ ಹೊಡೆದಾಕ್ಬಿಟ್ಲು ಜಾಸ್ತಿ ಫೋನ್ ನೋಡ್ತೀನಿ ಅಂತ. ಒಳ್ಳೆ ಕೆಲಸನೇ ಮಾಡೋದು ಬಿಡು ನಿಮ್ಮಮ್ಮ. ಇವಾಗಾದ್ರೂ ಚೆನ್ನಾಗಿ ಓದು ಅಂದರೆ ತಿರ್ಗಾ ಫೋನು ಫೋನು ಅಂತೀಯಲ್ಲ ಬಂಗಾರಿ ನೀನು. ಓದೋದೇನಲ್ಲ, ಸುಮ್ಮನೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಊರಿಗೆ ಹೋದಾಗ ಯೂಸ್ ಮಾಡುವೆ ಬಿಡು. ಹೆಂಗೋ ಕಷ್ಟಪಟ್ಟು SSLC pass ಮಾಡಿದ್ಯಾ. ಫಸ್ಟ್ PUC ಹೆಂಗೋ ಪಾಸ್ ಆಗ್ಬಿಡುತ್ತೆ, ಸೆಕೆಂಡ್ PUCನಾರು ನೀನು ಚೆನ್ನಾಗಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಬೇಕು, ಅದ್ರ ಮೇಲೆ ಗಮನ ಇರಲಿ. ಆಯಿತು ಬಿಡೆ, ನಂಗೆ ಗೊತ್ತಿಲ್ವಾ. ಸರಿ ನಡಿ, ಐಸ್ ಕ್ರೀಮ್ ಮರ ತಗೊಳ್ಳೋದ, ಏನು ಬೇಡ. ಹ್ಞೂ ಬಾ ಮತ್ತೆ ಆಯಿತು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ತುಂಬ ದಿನ ಆಯಿತು ನಿಮ್ಮ ಮುಂದೆ ಬಂದು. ನನ್ನನ್ನು ಯಾರ್ಯಾರು ಮಿಸ್ ಮಾಡ್ಕೊಂಡ್ರಿ ಕಮೆಂಟ್ ಮಾಡಿ. ನಾನಂತೂ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಂಡೆ. ಇವಾಗ ಹೆಂಗೋ ವೀಡಿಯೋ ಅಪ್ಲೋಡ್ ಆಗ್ತಿದೆ, ಇದೇ ರೀತಿ ಆಗ್ಬಿಟ್ರೆ ಸಾಕು. ಹಾಗೆ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.